Praise Lord. ಕರ್ತನಲ್ಲಿ ನನ್ನ ಆತ್ಮೀಯ ಸ್ನೇಹಿತರೆ, ಈ ಒಂದು ಹೊಸ ತಿಂಗಳಲ್ಲಿ ಮೊದಲನೇ ದಿನದಲ್ಲಿರುವ ಪ್ರತಿಯೊಬ್ಬೊಬ್ಬರು ಕರ್ತನ ಆಶೀರ್ವಾದ ಈ ತಿಂಗಳಲ್ಲಿ ನಮಗೇನಿದೆ ಎಂಬುದಾಗಿ ಆಲೋಚನೆ ಮಾಡ್ತಾ ಇದ್ದೀರಿ ಹಾಗೂ ಆ ಆಶೀರ್ವಾದವನ್ನು ಪಡೆಯುವುದಕ್ಕೆ ಆತುರವಾಗಿದ್ದೀರಾ. ಕರ್ತನ ಹೇಳ್ತಾರೆ, ಯೆಶಾಯ ಅರವತ್ತೆರಡನೇ ಅಧ್ಯಾಯವನ್ನು ತೆಗೆದುಕೊಳ್ಳೋಣ. ಅಲ್ಲಿ ಎರಡನೇ ವಾಕ್ಯದಿಂದ ಎರಡು ಮೂರನೇ ವಾಕ್ಯವನ್ನು ನಾವು ಧ್ಯಾನಿಸ್ಕೊಳ್ಳೋಣ. ಈ ಒಂದು ತಿಂಗಳಲ್ಲಿ ಕರ್ತನ್ ಕೊಟ್ಟ ವಾಗ್ದಾನ ಪ್ರಿಯರೇ ಇದು. ದೇವರ ಮಕ್ಕಳಾದ ನಾವು ತುಂಬ ಅದ್ಭುತವಾದ ಆಶೀರ್ವಾದವನ್ನು ಹೊಂದಿಕೊಳ್ತಾ ಇದ್ದೇವೆ. ಕರ್ತನು ಮಾತಾಡುವಂಥ ವಾಗ್ದಾನ ನೋಡೋಣ. ಜನಾಂಗಗಳು ನಿನ್ನ ಧರ್ಮವನ್ನು, ಸಕಲ ರಾಜರು ನಿನ್ನ ವೈಭವವನ್ನು ನೋಡುವರು. ಯೆಹೋವನು ಯೆಹೋವನ ಬಾಯಿ ನೇಮಿಸಿದ ಹೊಸ ಹೆಸರು ನಿನಗೆ ದೊರೆಯುವುದು. ನೀನು ಯೆಹೋವನ ಕೈಯಲ್ಲಿ ಸುಂದರ ಕಿರೀಟವಾಗಿಯೂ ನಿನ್ನ ದೇವರ ಹಸ್ತದಲ್ಲಿ ರಾಜ ಶಿರೋವೇಷ್ಟನವಾಗಿ ಇರುವಿ. ಎಷ್ಟು ಅಮೂಲ್ಯವಾದ ಮಾತು ಕರ್ತನ್ ಹೇಳ್ತಾ ಇದ್ದಾರೆ. ಇವತ್ತು ನೀವೆಲ್ಲ ಅನ್ಕೊಂತ ಇರುವ ನಿಮ್ಮ ಬಗ್ಗೆ ನೀವು, ಆ ನಾನೇನೂ ಅಲ್ಲದವನು, ನಾನು ಯಾರಿಗೂ ಬೇಡವಾದವಳು, ನಾನು ಏನಕ್ಕೂ ಬೇಡವಾದಂಥವ್ರು ಅಂತ ತಾತ್ಸಾರ ಮಾಡ್ಕೋತಾ ಇದ್ದೀರಿ. ಆದರೆ ಕ್ರಿಸ್ತನನ್ನ ನಂಬಿದ ನೀವೆಲ್ಲರೂ ರಾಜಕುಮಾರನ ಮಗನು ಮಗಳು, ರಾಜಕುಮಾರಿ ರಾಜಕುಮಾರನು, ಇಸ್ರಾಯೇಲ್ ರಾಜಕುಮಾರ ಎಂಬುದಾಗಿ ಕರ್ತನ ಹೆಸರು ಕೊಡ್ತಾ ಇದ್ದಾರೆ. ನೀನು ನಾನು ಕರ್ತನ ಆ ಅಮೂಲ್ಯವಾದ ನಾಮದೊಡನೆ ಆಶೀರ್ವಾದ ಹೊಂದಿದ ಮಕ್ಕಳು, ದೇವರ ಮಕ್ಕಳು. ಕರ್ತನ ತಿಂಗಳಲ್ಲಿ ಅಪರಿಮಿತವಾದ ಒಂದು ಆಶೀರ್ವಾದ ನಿಮ್ಮ ಮೇಲೆ ಸುರಿಸ್ತಾ ಇದ್ದಾರೆ. ಆತನೇ ಹೇಳ್ತಾ ಇದ್ದಾರೆ ನೋಡಿ, ಜನಾಂಗಗಳು ನಿನ್ನ ಧರ್ಮವನ್ನು, ಸಕಲ ರಾಜರು ನಿನ್ನ ವೈಭವವನ್ನು ನೋಡುವಂತೆ ಕರ್ತನು ನಿಮ್ಮನ್ನ ಮೇಲಕ್ಕೆ ಎತ್ತಿ ನಿಲ್ತಾ ಇದ್ದಾರೆ. ದೇವರನ್ನೇ ಆತುಕೊಳ್ಳ್ರಿ, ಆತನನ್ನ ನಿರೀಕ್ಷಿಸೋರು ಹೊಸ ಬಲವನ್ನ ಹೊಂದ್ಕೊಳ್ಳೋರು, ಆತನಲ್ಲಿ ಬೇಡುವವರು ಹೊಂದಿಕೊಳ್ಳೋರು. ಬೇಡಿಕೊಳ್ಳೋ ಪ್ರತಿ ಒಬ್ಬೊಬ್ಬರಿಗೂ ನಾನು ಕೊಡ್ತೇನೆ ಅಂತಾರೆ ದೇವರು. ಪ್ರಾರ್ಥಿಸೋರು ಪ್ರಕಾಶಮಾನವಾಗಿರ್ತೀರ, ಆತನ ಮುಖಭಾವನೆ ದೃಷ್ಟಿಸೋರು ಬೆಳಕಾಗಿರ್ತೀರಿ. ಮುಖ್ಯವಾದ ಕೆಲಸ ಅದು. ಮುಂಜಾನೆ ಎದ್ದು ಪ್ರಾರ್ಥಿಸೋದು, ಕುಟುಂಬವಾಗಿ ಪ್ರಾರ್ಥಿಸೋದು, ಸತ್ಯವೇದ ಧ್ಯಾನಿಸೋದು, ಒಂದು ದೊಡ್ಡ ಬೆಳಕಾಗಿರ್ತೀರಿ. ಸಕಲ ಆಶೀರ್ವಾದ ತಪ್ಪದೆ ನಿಮ್ಮ ಕುಟುಂಬಕ್ಕೆ ಕರ್ತನು ಅನುಗ್ರಹಿಸುವವರಾಗಿದ್ದಾರೆ. ಅನೇಕ ಜನರು ನಿಮ್ಮನ್ನ, ನಿಮ್ಮ ಕುಟುಂಬವನ್ನು ನೋಡ್ತಾರೆ. ಆ ವೈಭವ, ರಾಜಾದಿ ರಾಜನು ಕರ್ತನು ಸುರಿಸೋ ವೈಭವ ಅದು, ಆತನು ಕೊಡುವಂತ ಆಶೀರ್ವಾದ.
ನಿನ್ನ ವೈಭವನ್ನ ಅನೇಕರು ನೋಡ್ತಾರೆ. ಲೋಕದಲ್ಲಿ ಶ್ರೀಮಂತರು ಅನಿಸ್ಕೊಂಡವರು ನಿನ್ನಗೆ ದೇವರು ಕೊಡೋ ಆಶೀರ್ವಾದ ನೋಡಿ ಅನೇಕರು ಹೇಳ್ತಾರೆ, ಈತನೇ ನಿಜವಾದ ಶ್ರೀಮಂತ, ಈತನೇ ನಿಜವಾದ ಶ್ರೀಮಂತಳು. ನಿಮ್ಮನ್ನೇ ಕುರಿತು ಕರ್ತನ್ ಮಾತಾಡ್ತಾ ಇದ್ದಾರೆ. ದೇವರನ್ನ ಬಲವಾಗಿ ಹಿಡ್ಕೊಳ್ಳಿ, ಕರ್ತನನ್ನು ಆತುಕೊಳ್ಳ್ರಿ. ಯಾವ ಕೊರತೆ ಬರೋಕ್ಕೆ ಕರ್ತನ್ ಬಿಡೋದಿಲ್ಲ. ದೇವರು ಮೂವತ್ತ ನಾಲ್ಕನೇ ಕೀರ್ತನೆಯಲ್ಲಿ ಒಂಬತ್ತನೇ ವಾಕ್ಯದಲ್ಲಿ ಹೇಳ್ತಾರೆ, ಯೆಹೋವನ ಜನರೇ, ಯೆಹೋವನಲ್ಲಿ ಭಯ ಭಕ್ತಿಯುಳ್ಳವರಾಗಿರ್ರಿ. ಭಯ ಭಕ್ತಿಯುಳ್ಳವರಿಗೆ ಯಾವ ಕೊರತೆ, ಯಾವ ಕೊರತೆ ಇಲ್ಲ. ಪ್ರಾಯ ಸಿಂಹ ಹೊಟ್ಟೆಗಿಲ್ಲದೆ ಎಸೆದಾವು, ನನ್ನ ಸನ್ನಿಧಿಯಲ್ಲಿ ಬೇಡಿಕೊಳ್ಳೋರಿಗೆ ಯಾವ ಮೇಲಿಗೂ ಕಡಿಮೆ ಇಲ್ಲ. ದೇವರಿಗಾಗಿ ತವಕಪಟ್ಟು ದೇವರ ರಾಜ್ಯದಲ್ಲಿ ನೀತಿಯಲ್ಲಿ ಬಿತ್ತವರಾಗಿರ್ರಿ. ಆಲಯಕ್ಕೆ ಬಂದು ಪ್ರಾರ್ಥಿಸೋರಾಗಿರ್ರಿ. ಕರ್ತನಲ್ಲಿ ಸಂತೋಷ ಪಡ್ರಿ. ಫಿಲಿಪ್ಪಿ ನಾಲ್ಕು ನಾಲ್ಕನೇ ವಾಕ್ಯದಂತೆ ಯಾವಾಗಲೂ ಕರ್ತನಲ್ಲೇ ಸಂತೋಷ ಪಡ್ರಿ. ಸಕಲ ಆಶೀರ್ವಾದ ವೈಭವ ಈ ತಿಂಗಳಲ್ಲಿ ಕರ್ತ ನಿಮಗೆ ಕೊಡ್ತಾ ಇದ್ದಾರೆ. ಆತನ ಹೇಳ್ತಾರೆ ನೋಡಿ, ನೀನು ಯೆಹೋವನ ಹೆಸರು ನಿನಗೆ ದೊರೆಯುವುದು, ನೀನು ಯೆಹೋವನ ಕೈಯಲ್ಲಿ ಸುಂದರ ಕಿರೀಟವಾಗಿರುವಿ, ದೇವರ ಹಸ್ತದಲ್ಲಿ ರಾಜ್ಯ ಶಿರೋವೇಷ್ಟನವಾಗಿರ್ತೀಯ. ಎಷ್ಟು ಅಮೂಲ್ಯವಾದ ಮಾತು. ದೇವರ ಕೈಯಲ್ಲೋ ಆ ಆ ಒಂದು ಕಿರೀಟದಂತೆ ಶೋಭಿಸ್ತೀರಾ. ಕಿರೀಟ ತಲೆಯ ಮೇಲಿರುತ್ತೆ ಪ್ರಿಯರೇ, ಎಲ್ಲರೂ ಅದನ್ನು ದೃಷ್ಟಿಸಿ ನೋಡ್ತೀವಿ. ಆ ಒಂದು ಕಿರೀಟದಂತೆ ನೀನು ನಿನ್ನ ಕುಟುಂಬ ಶೋಭಿಸ್ತೀರಾ. ಈ ತಿಂಗಳಲ್ಲಿ ಅಂಥದ್ದೇ ಒಂದು ಅಮೂಲ್ಯವಾದ ಆಶೀರ್ವಾದ ನಿಮಗೆ ಕರ್ತನು ನಿಮ್ಮ ಕುಟುಂಬಕ್ಕೆ ಅನುಗ್ರಹಿಸ್ತಾ ಇದ್ದಾರೆ. ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಚೌ ತವಕ ಪಡ್ತಾ ಇದ್ದೀರಿ, ಯೋಚಿಸ್ತಾ ಇದ್ದೀರಿ, ಚಿಂತಿಸ್ತಾ ಇದ್ದೀರಿ, ಎಲ್ಲವೂ ಹುದುವಾಗಿ ಒದಗಿ ಬರುತ್ತೆ. ದೇವರಿಂದ ಎಲ್ಲ ಸಕಲ ಆಶೀರ್ವಾದ ಐಶ್ವರ್ಯ ನಿಮ್ಮ ಮೇಲೆ ಕರ್ತನ್ ಸುರಿಸ್ತಾ ಇದ್ದಾರೆ. ಕೊರತೆಯೇ ಇಲ್ಲ. ಯಾರಿಗೆ ಗೊತ್ತಾ ಪ್ರಿಯರೇ? ಭಯ ಭಕ್ತಿ ಉಳ್ಳವರಿಗೆ. ಭಕ್ತಿಯಿಂದ ಇರ್ರಿ. ಈ ತಿಂಗಳಲ್ಲಿ ನೀವೇನು ಕೇಳ್ತೀರೋ ಎಲ್ಲ ಆಶೀರ್ವಾದ ದೇವಾದಿ ದೇವನು ನಿಮ್ಮ ಮೇಲೆ ಸುರಿಸಕ್ಕೆ ಹೋಗ್ತಾ ಇದ್ದಾರೆ. ಪ್ರಾರ್ಥನೆಯಲ್ಲಿ ಕೇಳ್ಕೊಳ್ಳೋಣ. ಪ್ರೀತಿಯುಳ್ಳ ತಂದೆಯೇ ಸ್ವಾಮಿ, ಈ ತಿಂಗಳಲ್ಲಿ ಪ್ರಭು ನೀವು ಕೊಟ್ಟ ಈ ವಾಗ್ದಾನಕ್ಕಾಗಿ ನಾನು ಸ್ತೋತ್ರ ಮಾಡ್ತೇನೆ ಸಯ್ಯ. ಪರಿಶುದ್ಧ ಆತ್ಮ ದೇವರೇ, ಅಪ್ಪ ನನ್ನೊಂದಿಗೆ ಸೇರಿ ಪ್ರಾರ್ಥಿಸ್ತಾ ಇರೋ ಮಕ್ಕಳು ಈ ತಿಂಗಳಲ್ಲಿ ಅವರಿಗೆ ಯಾವ ನಿರೀಕ್ಷೆ ಇದೆ ಎಂದು ಕೇಳ್ತಾ ಇದ್ದಾರೆ. ಅಪ್ಪ ಎಂಥ ಆಶೀರ್ವಾದ ನನಗಿರ್ಬೋದು ಅಂತ ಆಲೋಚನೆ ಮಾಡ್ತಾ ಇದ್ದಾರೆ, ಚಿಂತಿಸಿ ದುಃಖಿಸ್ತಾ ಇರ್ಬೋದು. ಅಪ್ಪ ಈ ಸಕಲ ಆಶೀರ್ವಾದ ಅವ್ರ ಮೇಲೆ ಇಡ್ತೇನೆ ಪ್ರಭು. ಯೇಸುವಿನ ನಾಮದಲ್ಲಿ ನಿನ್ನ ದಾಸಿಯಾದ ನಾನು ಆಶೀರ್ವದಿಸ್ತಾ ಇದ್ದೇನೆ ಪ್ರಭು. ಈ ವಾಕ್ಯದ ನೀನು ಹೇಳಿದ ಪ್ರಕಾರ ದೇವರೇ ಸಕಲ ವೈಭವ ಅವರಿಗೆ ಅನುಗ್ರಹಿಸು ಅಪ್ಪ. ಎಲ್ಲ ಕೊರತೆಯವರನ್ನು ನೀಗಿಸು, ಸಮೃದ್ಧಿ ವೃಷ್ಟಿ ಸುರಿಸಲ್ಪಡಲಿ, ಆಶೀರ್ವಾದದ ಮಳೆ ಅವರ ಮೇಲೆ ಸುರಿಯಲಿ ರಾಜ.
Bless Lord. ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ತವಕ ಪಡ್ತಾ ಇದ್ದಾರೋ ತಂದೆ, ಅವರು ಕರ್ತನೆ ಎಲ್ಲ ಕಾರ್ಯಗಳಲ್ಲೂ ಸ್ವಾಮಿ ಆರ್ಥಿಕವಾಗಿರುವಂಥ ಎಲ್ಲ ಕುಂದು ಕೊರತೆಗಳು ನೀಗಿ ಸಮೃದ್ಧಿಯಾಗಿ ಸ್ವಾಮಿ ಅವರಿಗೆ ಹೊದುವಾಗಿ ಕೊಡು ಏಸಪ್ಪ. ಅವರ ಮಕ್ಕಳು ಉನ್ನತ ಸ್ಥಾನ ಸ್ಥಿತಿ ಗತಿಯಲ್ಲಿ ಇರಲಿ ಪ್ರಭು. ಅವರ ವಿದ್ಯಾಭ್ಯಾಸದಲ್ಲಿಯೂ ಮಹಿಮೆಯಾದ ರೀತಿಯಲ್ಲಿ ನೀನು ಆಲೋಚನೆ ಕೊಡೋ ದೇವರು, ಆಲೋಚನಾ ಕರ್ತನು. ಯಾವುದೇ ಆದಂಥ ಕಾರ್ಯಗಳಿರಲಿ ಅವ್ರಿಗೆ ಸಹಾಯ ಕೊಟ್ಟು ನಿನ್ನ ಮಕ್ಕಳನ್ನು ಆಶೀರ್ವದಿಸು. ಅವ್ರ ವಿದ್ಯಾಭ್ಯಾಸದಲ್ಲಿ ಪ್ರಭು ಯಾವ ಒಂದು ಸಬ್ಜೆಕ್ಟಲ್ಲಿ ಯಾವ ಒಂದು ಕಾರ್ಯದಲ್ಲಿ ನನ್ನ ಮಗ ನನ್ನ ಮಗಳನ್ನು ನಾನು ಇಡ್ಲಿ ಎಂಬುದಾಗಿ ಯೋಚಿಸ್ತಾ ಇದ್ರು ಪ್ರತಿಯೊಬ್ಬರಿಗಾಗಿ ಮೊರೆ ಇಡ್ತೇನಪ್ಪ. ಪವಿತ್ರಾತ್ಮನೇ, ನೀನು ಆಲೋಚನೆ ಕೊಡು. ಆ ಮಕ್ಕಳು ಏನೆಲ್ಲ ಓದಬೇಕು ನೀನು ಕೊಡು, ಆಲೋಚನೆ ಕೊಟ್ಟು ಆ ಕುಟುಂಬದಲ್ಲಿ ನಡೆಸು. ಅವ್ರಿಗೆ ಬೇಕಾ ಸಹಾಯ ಮಾಡು ತಂದೆ. ಅವ್ರಿಗೆ ಯಾವ ಕೊರತೆ ಅಂತ ಹೇಳ್ಬಾರ್ದಪ್ಪ. ನಿನ್ನ ಮಕ್ಕಳು ಹುದುವಾಗಿ ಆಶೀರ್ವಾದ ತುಂಬಲ್ಪಡಲಿ. ಹೇಳಿದ್ಯಲ್ಲ ಸ್ವಾಮಿ, ರಾಜ ಶಿರೋವೇಷ್ಟನವಾಗಿರಲಿ, ಯೆಹೋವನ ಕೈಲ ಸುಂದರ ಕಿರೀಟ ಆಗಿರ್ತೀಯ.